ಕೊಟ್ಟೂರು ತಾಲೂಕಿನಲ್ಲಿ ಬಾಲಾಜಿ ಕಲ್ಯಾಣ ಮಂಟಪದಲ್ಲಿ ಪ್ರಪ್ರಥಮ ಬಾರಿಗೆ ನಡೆದ ರಾಜ್ಯ ಮಟ್ಟದ ಪತ್ರಿಕಾ ದಿನಾಚರಣೆ ಹಾಗೂ ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನು ಕರ್ನಾಟಕ ಪತ್ರಕರ್ತರ ಸಂಘದ ರಾಜ್ಯ ಅಧ್ಯಕ್ಷರಾದ ಶ್ರೀ ಮುರುಗೇಶ್ ಪೂಜಾರಿ ಅವರು, ಡಿಜಿಟಲ್ ಮಾಧ್ಯಮದ ಮೇಲೆ ಜನರ ನಂಬಿಕೆ ಈಗ ಕಳೆದು ಹೋಗುತ್ತಿದೆ. ಇದನ್ನು ನಾ ಹೇಳುತ್ತಿಲ್ಲ, ಅನೇಕ ಹೈಕೋರ್ಟ್ ಪೀಠದ ನ್ಯಾಯಾಧೀಶರು, ಆಂತರಿಕ ಸರ್ಕಾರದ ಗುಪ್ತದಳ ಹಾಗೂ ಸಾರ್ವಜನಿಕವಾಗಿ ಈಗ ಮಾತನಾಡುತ್ತಿದ್ದಾರೆ. ಡಿಜಿಟಲ್ ಮಾಧ್ಯಮ ಎಷ್ಟೇ ಮುಂದುವರೆದರೂ ಪತ್ರಿಕೆಗಳ ಮೌಲ್ಯ ಯಾವತ್ತೂ ಕಡಿಮೆ ಆಗುವುದಿಲ್ಲ ಎಂದು ಕೊಟ್ಟೂರು ತಾಲೂಕಿನಲ್ಲಿ ಬಾಲಾಜಿ ಕಲ್ಯಾಣ ಮಂಟಪದಲ್ಲಿ ಪ್ರಪ್ರಥಮ ಬಾರಿಗೆ ನಡೆದ ರಾಜ್ಯ ಮಟ್ಟದ ಪತ್ರಿಕಾ ದಿನಾಚರಣೆ ಹಾಗೂ ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನು ಕರ್ನಾಟಕ ಪತ್ರಕರ್ತರ ಸಂಘದ ರಾಜ್ಯ ಅಧ್ಯಕ್ಷರಾದ ಶ್ರೀ ಮುರುಗೇಶ್ ಶಿವಪೂಜೆ ಅವರು ಉದ್ಘಾಟನೆ ಮಾಡಿ ಸಭೆ ಉದ್ದೇಶಿಸಿ ಮಾತನಾಡಿದರು.
ಮುಂದು ನೀ ಮುಂದು ಅಂತ ಹೊರಗಾರಿಕೆ ಒಳಗೆ ಸಮಾಜಕ್ಕೆ ಅಹಿತಕರವಾಗುವಂತಹ ಯಾವುದೇ ಸ್ಟೆಪ್ಗಳನ್ನು ನಾವು ಇಡಬಾರ್ದು ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಬದಲಾದ ವಾತಾವರಣ, ಅದು ರಾಜಕೀಯ ಆಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ಹೊಣೆಗಾರಿಕೆ ಹಿಂದೆಂದಿಗಿಂತಲೂ ಪತ್ರಕರ್ತರ ಮೇಲೆ ಹೆಚ್ಚಾಗಿಬಿಟ್ಟದೆ. ಪ್ರತಿನಿತ್ಯ ಹೆಜ್ಜೆ ಹೆಜ್ಜೆಗೆ ಒಂದು ಸುದ್ದಿ ಮಾಡಬಹುದು. ನಾವು ಯಾವುದೋ ಒಂದು ಊರಿಗೆ ಹೋಗ್ತೀವಿ ಅಂದ್ರೆ ಅಲ್ಲಿ ಒಂದು ಸುದ್ದಿ ಮಾಡ್ಬೋದು, ಬಸ್ ಒಳಗೆ ಹೋಗ್ತೀವಿ ಅಂತಂದ್ರೆ ಒಂದು ಸುದ್ದಿ ಮಾಡ್ಬೋದು, ಹೆಜ್ಜೆ ಹೆಜ್ಜೆಗೆ ನಾವು ಸುದ್ದಿ ಮಾಡಬಹುದು. ಸಮಾಜಕ್ಕೆ ಯಾವ್ದು ಅನುಕೂಲ ಆಗ್ತೈತಿ ಅದ್ರ ಕಡೆನ ನಾವು ಹೆಚ್ಚು ಲಕ್ಷ್ಯ ಕೊಟ್ಟು ಅಂಥ ಸುದ್ದಿಗಳಿಗೆ ಒತ್ತು ಕೊಡೋಣ ಅಂತ ಹೇಳಿ, ಆಮೇಲೆ ಬ್ಯಾಲೆನ್ಸಿಂಗ್ ಮಾಡ್ಕೊಂಡು ಹೋಗೋದು ಭಾಳ ಇಂಪಾರ್ಟೆಂಟ್. ಆಳುವವರ ಹಿತಾಸಕ್ತಿನೂ ಕಾಯಬೇಕು, ಸಾಮಾನ್ಯ ಜನರ ಹಿತಾಸಕ್ತಿನೂ ಕಾಯಬೇಕು. ಎಷ್ಟೋ ಬಾರಿ ಸರ್ಕಾರಕ್ಕಾಗಿ ಜನಗಳದಾರ ಅನ್ನೋ ರೀತಿ ಒಳಗೆ ಅಧಿಕಾರಸ್ಥರ ವರ್ತನೆ ನಮಗೆ ಕಂಡು ಬರ್ತದ. ಅದು ಶಾಸಕಾಂಗ ಆಗಿರಬಹುದು, ಕಾರ್ಯಾಂಗ ಆಗಿರಬಹುದು. ಅಂಥ ಸಂದರ್ಭದೊಳಗೆ ಇಬ್ಬರ ಹಿತಾಸಕ್ತಿನೂ ಕಾಯ್ಕೊಂಡು ಹೆಚ್ಚಿನ ಒತ್ತನ್ನು ಸಾಮಾನ್ಯ ಜನರಿಗಾಗಿ ನಾವು ಕೊಟ್ಟು ಕೆಲಸ ನಾವು ಮಾಡೋದು ಅತ್ಯುತ್ತಮ ಅಂತ ಈ ಸಂದರ್ಭದೊಳಗೆ ಹೇಳಿ ಹೆಚ್ಚು ಸಮಯವನ್ನು ನಾನು ಈ ಸಂದರ್ಭದಲ್ಲಿ ತಗೊಳ್ಳೋದಿಲ್ಲ. ನೀವೆಲ್ಲ ಬಹಳ ದೂರದಿಂದ ಬಂದಿದ್ದೀರಿ. ಕೊಟ್ಟೂರು ತಾಲೂಕಾ ಘಟಕದವರು ಬಹಳ ಒಳ್ಳೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇನ್ನೂ ಒಂದಿಷ್ಟು ಜನ ಬರ್ತಾ ಇದ್ದಾರೆ, ಇನ್ನೂ ಒಂದು ನಾಲ್ಕೈದು ಕಡೆಯಿಂದ ಜನ ಬರ್ತಾ ಇದ್ದಾರೆ. ಅವರು ಬಂದು ಈಗ ಸೇರ್ಕೊಳ್ತಾರೆ ಈ ಕಾರ್ಯಕ್ರಮಕ್ಕೆ. ವಿಶೇಷವಾಗಿ ಇವತ್ತು ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನು ನಾವಿಲ್ಲಿ ಪತ್ರಿಕಾ ದಿನಾಚರಣೆಯ ಸಂದರ್ಭದಲ್ಲಿ ರಾಜ್ಯ ಕಾರ್ಯಕಾರಿಣಿಯ ಸಭೆಯನ್ನು ನಾವಿಲ್ಲಿ ಕರೆದಿರೋದ್ರಿಂದ ರಾಜ್ಯ ಮಟ್ಟದ ಪದಾಧಿಕಾರಿಗಳೆಲ್ಲ ಇಲ್ಲಿ ಬಂದಿದ್ದಾರೆ. ನಮ್ಮ ಟ್ರಸ್ಟಿನ ಟ್ರಸ್ಟಿಗಳು ಬಂದಿದ್ದಾರೆ.
ನಮ್ಮ ಸುರೇಶ್ ಕುಮಾರ್ ಅವರು ಒಬ್ಬರು ಟ್ರಸ್ಟಿ ಆಗಿದ್ದಾರೆ. ಬಸವರಾಜ ಪುಟ್ಟಿ ಅಂತ ಇನ್ನೊಬ್ಬರು ಟ್ರಸ್ಟಿ, ಅವರು ಬರ್ತಾ ಇದ್ದಾರೆ.
ಈ ಕಾರ್ಯಕ್ರಮದ ವಿಶೇಷ ಉಪನ್ಯಾಸಕರಾಗಿ ಶ್ರೀ ಸತ್ಯನಾರಾಯಣ ಅವರು ಬಹಳ ಮಾರ್ಮಿಕವಾಗಿ ಪತ್ರಿಕಾ ರಂಗದ ಜವಾಬ್ದಾರಿ ಹಾಗೂ ಕೆಲವು ಹಿರಿಯ ಪತ್ರಕರ್ತರ, ಸಂಪಾದಕರ ವಿಚಾರಗಳನ್ನು ಬಹಳ ಸುಂದರವಾಗಿ ಮಂಡನೆ ಮಾಡಿದರು. ನಂತರ ಮಾತನಾಡಿದ ಅವರು, ಯಾವುದೇ ಒಂದು ಪ್ರಕರಣಗಳಲ್ಲಿ ನಾವಾಗಲಿ ತಾವಾಗಲಿ ಬಹಳ ಅಧ್ಯಯನ ಮಾಡಿ ಅದರ ಬಗ್ಗೆ ಸಂಪೂರ್ಣ ವರದಿ ಮಾಡಬೇಕು. ಹಾಗೆ ಅನೇಕರು ವಾಸ್ತವಿಕ ಸತ್ಯದ ಅರಿವಿಲ್ಲದೆ ಅದೇ ಸುದ್ದಿಯನ್ನು ಕಾಪಿ ಮಾಡಿ ಬಿತ್ತರಿಸುವುದು ಸರಿಯಲ್ಲ. ನೂರಾರು ಜನ ಉತ್ತಮ ಪತ್ರಕರ್ತರ ಮಧ್ಯೆ ಇಂತಹ ಒಂದು ಸುಳ್ಳು ಸುದ್ದಿ ಬಿತ್ತರಿಸಿದಾಗ ಪತ್ರಕರ್ತರ ಮೌಲ್ಯ ಕುಂಠಿತವಾಗುತ್ತದೆ ಎಂದರು.
ನನಗೆ ಒಬ್ಬ ಕನ್ನಡ ಸಾಹಿತ್ಯದ ವಿದ್ಯಾರ್ಥಿಯಾಗಿ ತುಂಬ ವಿಷಾದನೀಯ ಸಂಗತಿ ಅಂತೇಳಿ ನನಗೆ ಅನಿಸಿದ್ದು ಅಂತೇಳಿ. ಒಬ್ಬ ಪತ್ರಕರ್ತ YNK ಯಾವಾಗಲೂ ಹೇಳೋರು, ಅವ್ರು ಉದಯವಾಣಿಯಲ್ಲಿದ್ದರು, ಕನ್ನಡಪ್ರಭದಲ್ಲಿದ್ದರು, ನಮ್ಗೆ ಗೊತ್ತಿರ್ಬೋದು. ನಾನು ಬರೀತಿರ್ಬೇಕಾದ್ರೆ ಈ ವಿಚಾರವನ್ನ ಯಾರು ಇದನ್ನು ಓದ್ತಾರೆ, ಯಾರಿಗೆ ಬರಿತಾ ಇದ್ದೀನಿ, ಯಾವ ಕಾಲದಲ್ಲಿ ಈ ವಿಚಾರವನ್ನು ನಾನು ಬರಿತಾ ಇದ್ದೀನಿ ಅನ್ನೋ ಒಂದು ಎಚ್ಚರಿಕೆ ಬಹಳ. ಒಂದು ಪತ್ರಿಕೆಯ ಸಂಪಾದಕ ಮೈ ಮರೆತುಬಿಟ್ರೆ, "ಮಹಮ್ಮದ್ is idiot" ಅನ್ನೋ ಒಂದು ಪದ ಒಂದು ಕಥೆಯಲ್ಲಿ ಬರೆದಿದ್ದನ್ನ ಡೆಕ್ಕನ್ ಹೆರಾಲ್ಡ್ ಪ್ರಕಟಿಸ್ಬಿಡ್ತಾವೆ, ಸಾರಿ, ಇಂಡಿಯನ್ ಎಕ್ಸ್ಪ್ರೆಸ್ ಕನ್ನಡಪ್ರಭದಲ್ಲಿ. ಇಡೀ ನಾಡು ಹೊತ್ತಿ ಉರಿದು ಬಿಡ್ತು ಕೋಮುಗಲಭೆಯಲ್ಲಿ, "ಮೊಹಮ್ಮದ್ is idiot" ಅಂತೇಳಿ. ಸ್ವಲ್ಪ ಯೋಚನೆ ಮಾಡಿದ್ರೆ ಆ ಪತ್ರಕರ್ತ ಆ ಪದನ ತೆಗೆದಾಕಿ ನಾನು ಈ ಕಥೆಯನ್ನ, ಈ ಲೇಖನವನ್ನು ಪ್ರಕಟಿಸ್ತೀನಿ ಅಂತ ಲೇಖಕನಿಗೆ ಹೇಳ್ಬೋದಾಗಿತ್ತು. ಒಪ್ಪದೇ ಇದ್ದಿದ್ರೆ ನಿನ್ನ ಕಥೆಗಿಂತ ಸಮಾಜದ ನೆಮ್ಮದಿ ನನಗೆ ಮುಖ್ಯ ಅಂತೇಳಿ ಆ ಕಥೆಯನ್ನೇ ಧಿಕ್ಕರಿಸಿದಂಥ ಅವಕಾಶ ಇತ್ತು. ಆ ಥರದ ಒಂದು ಪತ್ರಿಕೋದ್ಯಮಗಳು ಕೂಡ ನಾವು ನೋಡ್ತಾ ಬಂದಿದ್ದೀವಿ ಅಂತೇಳಿ. ನಮಗೆ ನಾನು ಯಾವಾಗ ತಮಾಷೆ ಒಂದು ನೆನಪಿಗೆ ಬರೋದೇನಪ್ಪ ಅಂದರೆ, ಇದನ್ನು ಕೂಡ ಕ್ಷಮಿಸಿ, YNK ಅವರೇ ಹೇಳಿದ್ದು, ಪತ್ರಕರ್ತ "ಸರ್, ನಾನು ಈ ಪತ್ರಿಕೆಯಲ್ಲಿ ಕೆಲಸ ಮಾಡ್ತೀನಿ" ಅಂತ ಬಂದಂತಪ್ಪ. ಆಯ್ತಪ್ಪ, ನಿನ್ಗೇನು? "ಸರ್, ನಾನು ಡಿಪ್ಲೊಮೊ ಮಾಡ್ಕೊಂಬಂದಿದ್ದೀನಿ ಜರ್ನಲಿಸಮಲ್ಲಿ." ಆಯಿತು, ನೋಡೋಣ, ಒಂದು ಪುಟ್ಟ ವರದಿ ಮಾಡು ನೀನು. ಏನು ವರದಿ ಅಂದರೆ, ನಾಡಿದ್ದು ನಮ್ಮ ಊರಿನ ಸೇತುವೆ ಒಂದು ಉದ್ಘಾಟನೆ ಆಗ್ತಿದೆ, ಮಿನಿಸ್ಟ್ರು ಬರ್ತಾ ಇದ್ದಾರೆ, ನೀನು ಹೋಗಿ ಆ ಕಾರ್ಯಕ್ರಮ ರಿಪೋರ್ಟ್ ಮಾಡಬೇಕು ಅಂತ ಹೇಳಿದ್ರು. ಆಯ್ತು ಸರ್ ಅಂತ ಹೋಗಿ ನಿಂತಿದ್ನಂತೆ. ನಿಂತ್ಕೊಂಡು ಸ್ವಲ್ಪ ಹೊತ್ತಿಗೆ ವಾಪಸ್ ಬರ್ತಾನೆ. ಯಾಕೆ ರಿಪೋರ್ಟ್ ತರಲಿಲ್ಲ ಅಂದರೆ, ಇಲ್ಲ ಸರ್, ಸೇತುವೆ ಉದ್ಘಾಟನೆ ಆಗಲೇ ಇಲ್ಲ. ಯಾಕೆ? ಮಿನಿಸ್ಟ್ರು ಬರಲೇ ಇಲ್ಲ, ಅದಕ್ಕೆ ರದ್ದ. ಸಾರಿ, ಕ್ಷಮಿಸಿ, ಮಿನಿಸ್ಟರ್ ಬರೋಷ್ಟರಲ್ಲಿ ಸೇತುವೆ ಕುಸಿದು ಬಿದ್ದೋಯ್ತು, ಆ ಕಾರಣಕ್ಕೋಸ್ಕರ ಆ ಕಾರ್ಯಕ್ರಮ ನಡೀಲೇ ಇಲ್ಲ ಅಂತ. ಲೇ, ಮಿನಿಸ್ಟರ್ ಸೇತುವೆ ಉದ್ಘಾಟನೆ ಮಾಡಿದಲ್ಲ ಕಣೋ ಮುಖ್ಯ, ಆ ಸೇತುವೆ ಕುಸಿದು ಬೀಳ್ತಲ್ಲ, ಅದೇ ಮೇನ್ ಪೇಜಿಗೆ ಬರಬೇಕಾಗಿದ್ದು. ಎಂಥ ಭ್ರಷ್ಟಾಚಾರ ಇದೆ ಅನ್ನೋದನ್ನ ಬಯಲಿಗೆ ಬಿಟ್ಟು ವಾಪಸ್ ಬಂದಿದೆಯಲ್ಲ ದಡ್ಡ ಅಂತೇಳಿ ಬೈದು ಅವರನ್ನ ಕಳಿಸಿದ್ದು ನನಗೆ ನೆನಪಾಗುತ್ತೆ. ನಾನು ಆ ಭಾಷೆ ಬಗ್ಗೆ ಹೇಳಬೇಕಾದ್ರೆ ಯಾವಾಗಲೂ ನೆನಪಾಗುವಂಥದ್ದು.